ಮಾತೃಶ್ರೀ ಮನೋವಿಕಾಸ ಕೇಂದ್ರದ ಬುದ್ಧಿಮಾಂದ್ಯ ಮಕ್ಕಳ ವಸತಿಯುತ ವಿಶೇಷ ಶಾಲಾ ಮಕ್ಕಳೊಂದಿಗೆ ಜೈ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಿಎನ್ ಜಗದೀಶ್ ರವರು ಹುಟ್ಟುಹಬ್ಬ ಆಚರಿಸಿಕೊಂಡರು. ಆರಂಭದಲ್ಲಿ ಬೆಂಗಳೂರು ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಕೆಎಂ ನಟರಾಜ್ ಹಾಗೂ ವಲಯಾಧ್ಯಕ್ಷರಾದ ಸುರೇಶ್, ಬೆಂಗಳೂರು ಉಪಾಧ್ಯಕ್ಷರಾದ ಚೌಧರಿ, ಕಾರ್ಯಾಧ್ಯಕ್ಷರಾದ ರಾಮಚಂದ್ರಯ್ಯ, ಪ್ರಧಾನ ಕಾರ್ಯದರ್ಶಿ ರಜತ್ ಗಗನ್ರಾಜ್ ಹಾಗೂ ಶಾಲೆಯ ಮುಖ್ಯಸ್ಥರಾದ ಬಸವರಾಜ್ ಮತ್ತು ಸ್ನೇಹಿತರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕೆಎಂ ನಟರಾಜ್ ರವರು ರಾಜ್ಯಾಧ್ಯಕ್ಷರಾದ ಬಿಎನ್ ಜಗದೀಶ್ ರವರಿಗೆ ಅಭಿನಂದಿಸಿ, ಸನ್ಮಾನಿಸಿ, ಕೇಕ್ ಕತ್ತರಿಸಿ ಶಾಲಾ ಮಕ್ಕಳಿಗೆ ವಿತರಿಸಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಗಣ್ಯರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಇವತ್ತು ರಾಜ್ಯದೆಲ್ಲೆಡೆ ಹಲವು ಕಡೆಗಳಲ್ಲಿ ನನ್ನ ಜನ್ಮದಿನವನ್ನ ಬಹಳ ಸಡಗರದಿಂದ, ಪ್ರೀತಿಯಿಂದ, ಅಭಿಮಾನದಿಂದ ಆಚರಿಸ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಇವತ್ತು ಪ್ರತಿ ವರ್ಷದಂತೆ ನಮ್ಮ ಬೆಂಗಳೂರು ಜಿಲ್ಲೆಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ನಟರಾಜ್ರವರು ಸ್ನೇಹಿತರೊಡಗೂಡಿ ನಮ್ಮ ಇದು ಒಂದು ಸಂಸ್ಥೆ, ಮಾತೃಶ್ರೀ ಮನೋವಿಕಾಸ ಕೇಂದ್ರ ಏನಿದೆ, ಇದೊಂದು ನಮ್ಮದೇ ಎನ್ನುವ ಭಾವನೆಯಲ್ಲಿ ಇರ್ತಕ್ಕಂಥವ್ರು. ಯಾಕೆಂತಂದ್ರೆ ಇಲ್ಲಿ ಪ್ರತಿ ವರ್ಷವೂ ಸಹ ಈ ಮಕ್ಕಳ ಜೊತೆಲಿ ಒಂದು ಜನ್ಮದಿನವನ್ನು ಪ್ರಾರಂಭಿಸುವ ಮುಖಾಂತರ ನನ್ನ ಈ ದಿನಚರಿ ಪ್ರಾರಂಭವಾಗುತ್ತೆ. ಹಾಗಾಗಿ ಇದಕ್ಕೆ ನಾನು ಋಣಿಯಾಗಿರ್ತೇನೆ, ಇಂತಹ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೇನೆ. ಹಾಗಾಗಿ ಹೆಚ್ಚು ಮಾತಾಡುವಂಥದ್ದೇನಿಲ್ಲ. ಬಹಳ ಜನ ವಿಶೇಷವಾಗಿ ಜನ್ಮದಿನವನ್ನು ಆಚರಿಸಕ್ಕಂಥದ್ದಕ್ಕೆ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಧನ್ಯವಾದ. ಸಂಘಟನೆಯ ಅದೊಂದು ಸ್ಥಾನ ಅಂತಂದ್ರೆ ಅದು ಪಟ್ಟ ಅಲ್ಲ, ಅಧಿಕಾರ ಅಲ್ಲ, ಅದು ಸೇವೆ ಮಾಡ್ಲಿಕ್ಕೆ ಒಂದು ಜವಾಬ್ದಾರಿ. ಹಾಗಾಗಿ ನಾನೊಬ್ಬನೇ ಅಲ್ಲ, ಅನೇಕ ಜನ ಸ್ನೇಹಿತರು ನನ್ನ ಜೊತೆಗಿರೋದಕ್ಕೆ ಈ ಸಂಘಟನೆ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಹಾಗಾಗಿ ಎಲ್ಲ ಜೊತೆಲಿರ್ತಕ್ಕಂಥ ನನ್ನ ಪ್ರೀತಿಯ ಸನ್ಮಿತ್ರರಿಗೆ ನಾನು ಈ ಸಂದರ್ಭದಲ್ಲೂ ಸಹ ವಿಶೇಷವಾಗಿ ಅವರಿಗೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತೇನೆ.
ಜಗದೀಶ್ ಅವರ ಇವತ್ತು ಜನ್ಮ ದಿನಾಚರಣೆ ಒಂದು ವಿಶೇಷವಾಗಿ ಇವತ್ತು ಮನೋವಿಕಾಸ ಕೇಂದ್ರದಲ್ಲಿ ಮಕ್ಕಳ ಜೊತೆಯಲ್ಲಿ ಸಿಹಿ ಹಂಚುವ ಮೂಲಕ, ಕೇಕ್ ಕತ್ತರಿಸುವ ಮೂಲಕ ಇವತ್ತು ಈ ಕಾರ್ಯಕ್ರಮವನ್ನ ಪ್ರಾರಂಭಿಸಿದ್ದಾರೆ. ಇದರ ಜೊತೆಗೆ ವಿಶೇಷವಾಗಿ ಇಡೀ ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಸಹ ಇವತ್ತು ಆಸ್ಪತ್ರೆಗಳ ಹಣ್ಣು ಹಂಪಲು ಹಂಚೋದಿರ್ಬೋದು, ಕೆಲವು ಅನಾಥಾಶ್ರಮಕ್ಕೆ ಊಟದ ವ್ಯವಸ್ಥೆ ಮಾಡಂತ ಇರ್ಬೋದು, ಈ ತರ ಎಲ್ಲವನ್ನು ಇಡೀ ಕರ್ನಾಟಕದಲ್ಲಿ ಇವತ್ತು ಅವರ ಒಂದು ಜನ್ಮದಿನವನ್ನ ನಾವೆಲ್ಲ ಜಯ ಕರ್ನಾಟಕ ಸಂಘಟನೆ ಮೂಲಕ ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಯಶಸ್ಸು ಸಿಗ್ಲಿ ಅಂತ ಶುಭ ಹಾರೈಸ್ತೇನೆ. ಮುಂದಿನ 28ನೇ ಇಸ್ವಿನಲ್ಲಿ ಅವರು ಮುಂದೆ ರಾಜಕೀಯದಲ್ಲಿ ಪ್ರವೇಶ ಮಾಡಬೇಕು. ಏಕೆಂದ್ರೆ ಅವರ ಒಂದು ಇದಕ್ಕೆ ರಾಜಕೀಯದಲ್ಲಿ ಬಂದ್ರೆ ಮಾತ್ರ ಒಂದು ಒಳ್ಳೊಳ್ಳೆ ಕೆಲಸ ಮಾಡೋದಕ್ಕೆ ಇವತ್ತಿನ ಅನುಭವ ಮುಂದೆ ಆ ಕೆಲಸ ಮಾಡಕ್ಕೆ ಅನುಭವ ಮಾಡ್ಕೊಡಂಗ್ ಆಗ್ತದೆ ಅನ್ನೋ ಉದ್ದೇಶದಿಂದ ನಾವು ರಾಜಕೀಯಕ್ಕೆ ಪ್ರವೇಶ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀವಿ.
ಜಯ ಕರ್ನಾಟಕ ಸಂಘಟನೆ ರಾಜ್ಯಾಧ್ಯಕ್ಷರಾದ BN Jagadish ಅವರಿಗೆ ರಾಜ್ಯ ಸಮಿತಿ ಪರವಾಗಿ, ಇಡೀ ರಾಜ್ಯದ ಪರವಾಗಿ ನಾನು ಶುಭಾಶಯವನ್ನ ಕೋರಕ್ಕೆ ಇಷ್ಟಪಡ್ತೀನಿ.